Hello, welcome back to Jakar Academy. So ಇವತ್ತಿನ ವಿಡಿಯೋದಲ್ಲಿ ಮಕ್ಕಳೇ ನಾವು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಯಾವೆಲ್ಲ ನಿಬಂಧಗಳನ್ನು ಕೇಳ್ತಾರೆ ಎನ್ನುವಂಥದ್ದು ಯಕ್ಷ ಪ್ರಶ್ನೆ ನಮ್ಮಲ್ಲಿ ಉಂಟಾಗಿದೆ. ಸೊ ಅದರ ಬಗ್ಗೆನೇ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಸೊ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಆನ್ಯುವಲ್ ಎಕ್ಸಾಮ್ಗೆ, ಏಪ್ರಿಲ್ ಎಕ್ಸಾಮ್ಗೆ, ಮೇನ್ ಎಕ್ಸಾಮ್ಗೆ ಯಾವೆಲ್ಲ ಫಿಕ್ಸ್ ನಿಬಂಧಗಳನ್ನು ಕೇಳಲಾಗತ್ತಾ ಎನ್ನುವುದರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾವು ಚರ್ಚೆಯನ್ನ ಮಾಡೋಣ. ಸೊ ಮಕ್ಕಳೇ, ನಾವು ನೋಡುವುದಾದ್ರೆ ಮೇ ಬಿ ಎರಡ್ ಸಾವಿರದ ಹದಿನೈದರಿಂದ ನಾನು ಎರಡ್ ಸಾವಿರದ ಇಪ್ಪತ್ತ್ ಮೂರರವರೆಗೆ ಒಂದಿಷ್ಟು ಅಬ್ಸರ್ವೇಷನ್ ಅನ್ನು ಮಾಡಿದ್ದೀನಿ. ಎಲ್ಲಾ ಕ್ವಶನ್ ಪೇಪರ್ ಅನ್ನ ಸ್ಟಡಿ ಮಾಡಿದಾಗ ಮೂರು ನಿಬಂಧಗಳನ್ನು ಹೇಳ್ತಾ ಇದ್ದೀನಿ ಮಕ್ಕಳೇ. ಆ ಮೂರು ನಿಬಂಧಗಳನ್ನು ಮಾಡಿದ್ರೆ ಮಕ್ಕಳೇ ನಿಮಗೆ ಈ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ವರ್ಷ ಯಾವ್ದಾದ್ರು ಒಂದು ನಿಬಂಧ ಅದರಲ್ಲಿ ಬಂದೇ ಬರ್ತದೆ. ಸೊ ಮಕ್ಕಳೇ, ನಾವು ಪ್ರಶ್ನೆ ಪತ್ರಿಕೆಯನ್ನ ನೋಡಿದಾಗ ಪ್ರಶ್ನೆ ಸಂಖ್ಯೆ ಮೂವತ್ತೇಳನೇ ಏನಾಗಿರ್ತದೆ ಅಂದ್ರೆ ನಮ್ದು ನಿಬಂಧದ ಬಗ್ಗೆ ಪ್ರಶ್ನೆಯನ್ನ ಇರ್ತದೆ. ಅಲ್ಲಿ ಏನ್ ಮಾಡಿರ್ತಾರೆ, ಮೂರು ಕ್ವಶನ್ ಗಳನ್ನ ಕೊಟ್ಟಿರ್ತಾರೆ, ಮೂರು ನಿಬಂಧಗಳನ್ನು ಕೊಟ್ಟಿದ್ದಾರೆ. ಮೂರು ವಿಷಯದ ಮೇಲೆ ನಿಬಂಧವನ್ನ ಬರಿಬೇಕಾಗಿರುವಂತದ್ದು. ಸೊ ಅದರಲ್ಲಿ ಯಾವ್ದಾದ್ರು ಒಂದು ವಿಷಯದ ಬಗ್ಗೆ ನಾವು ನಿಬಂಧವನ್ನ ಬರೀಲೇಬೇಕಾಗಿರುವಂತದ್ದು. ಅದರಿಂದ ನಮಗೆ ನಾಲ್ಕು ಅಂಕಗಳು ಲಭಿಸ್ತವೆ. ಸೊ ಮೊಟ್ಟ ಮೊದಲನೇದಾಗಿ ನಾವು ನಿಬಂಧವನ್ನ ಯಾವ ತರ ಕೇಳ್ತಾರೆ, ಎಲ್ಲಿಂದ ಕೇಳ್ತಾರೆ ಎನ್ನುವುದನ್ನ ನೋಡ್ಬೇಕು ಅಂದ್ರೆ ಮೊಟ್ಟ ಮೊದಲನೇದಾಗಿ ನಾವು ವಿಷಯ ವಸ್ತುವನ್ನ ಗಮನಿಸಬೇಕು. ವಿಷಯ ವಸ್ತು ಅಂದ್ರೆ ಏನು, ಬ್ಲೂ ಪ್ರಿಂಟ್ ಅನ್ನ ಹೇಗೆ ಸೆಟ್ ಮಾಡಿರ್ತಾರೆ, ಬ್ಲೂ ಪ್ರಿಂಟ್ ಯಾವ ಪ್ರಕಾರ ಸೆಟ್ ಮಾಡಿರ್ತಾರೆ ಹಾಗೂ ನಮ್ಮ ಪುಸ್ತಕದ ಆಧಾರವಾಗಿ ಇರ್ತದೆ. ನೀವು ತೃತೀಯ ಭಾಷೆ ಹಿಂದಿ ವಿಷಯದ ಪರಿಬಿಡಿಯನ್ನ ತೆಗೆದು ನೋಡಿದಾಗ, ಅನುಕ್ರಮಣಿಕ ಅಂತ ನಾವು ಹಿಂದಿಯಲ್ಲಿ ಕರಿತೀವಿ, ಇಂಡೆಕ್ಸ್ ಅನ್ನ ತೆಗೆದು ನೋಡಿದಾಗ ಅಲ್ಲಿ ನಮಗೆ ಎರಡು ಪಾಠಗಳು ಸಿಗ್ತವೆ. ಅದರ ಸಾಹಿತ್ಯದ ವಿಧವನ್ನ ನಾವು ನೋಡಬಹುದು. ಕಹಾನಿ, ಏಕಾಂಕಿ, ಉಪನ್ಯಾಸ, ಈ ತರ ಸಾಹಿತ್ಯದ ವಿಧಗಳಿದಾವೆ. ಸೊ ಅದರಲ್ಲಿ ಕರ್ನಾಟಕ ಸಂಪದ ಹಾಗೂ ಇಂಟರ್ನೆಟ್ ಕ್ರಾಂತಿ ಪಾಠಗಳಿದ ಏನಿದಾವೆ, ಅದರ ಸಾಹಿತ್ಯದ ವಿಧ ಏನಿದೆ, ನಿಬಂಧ ಅಂತ ಇದೆ. ನೀವು ಹೋಗಿ ಪುಸ್ತಕನ ಚೆಕ್ಔಟ್ ಮಾಡಬಹುದು. ಸೊ ಅದಕ್ಕಾಗಿಯೇ ಮಕ್ಕಳೇ ಈ ವರ್ಷ ಯಾವ್ದು ಫಿಕ್ಸ್ ಆಗಿ ಕೇಳ್ತಾರೆ ಅಂದ್ರೆ ಮೊಟ್ಟ ಮೊದಲನೇದಾಗಿ ನಾನು ಕೊಡ್ತಾ ಇರುವಂತದ್ದು ಮಕ್ಕಳೇ ಗಮನವಿಟ್ಟು ಕೇಳಿ, ಕೊನೆಯವರೆಗಿನೂ ಕೂಡ ಈ ಒಂದು ವಿಡಿಯೋವನ್ನ ವೀಕ್ಷಿಸಿ. ಮೊಟ್ಟ ಮೊದಲನೇದಾಗಿ ನಮಗೆ ಈ ವರ್ಷ ಮಾಡಬೇಕಾಗಿರುವಂತಹ ಮೊದಲನೇ ನಿಬಂಧ ಯಾವುದು ಅಂದ್ರೆ ಇಂಟರ್ನೆಟ್ ವಿಷಯದ ಬಗ್ಗೆ. ಯಾವ ವಿಷಯದ ಬಗ್ಗೆ ಮಕ್ಕಳೇ? ವೆರಿ ಗುಡ್, ಇಂಟರ್ನೆಟ್ ವಿಷಯದ ಬಗ್ಗೆ. ಏಕೆಂದ್ರೆ ಹಲವಾರು ಸಲ ನಾನು ಎರಡ್ ಸಾವಿರದ ಹದಿನೈದರಿಂದ ಒಂದು ಲಿಸ್ಟ್ ಔಟ್ ಅನ್ನ ಮಾಡಿದ್ದೀನಿ, ಅಬ್ಸರ್ವೇಷನ್ ಅನ್ನ ಮಾಡಿದ್ದೀನಿ. ಜೂನ್ ಎರಡ್ ಸಾವಿರದ ಹದಿನೈದಕ್ಕೆ, ತದನಂತರ ಜೂನ್ ಎರಡ್ ಸಾವಿರದ ಹದಿನಾರು, ಏಪ್ರಿಲ್ ಎರಡ್ ಸಾವಿರದ ಹದಿನೇಳು, ಜೂನ್ ಎರಡ್ ಸಾವಿರದ ಹದಿನೇಳು, ಏಪ್ರಿಲ್ ಎರಡ್ ಸಾವಿರದ ಹದಿನೆಂಟು, ಜೂನ್ ಎರಡ್ ಸಾವಿರದ ಹದಿನೆಂಟು, ಏಪ್ರಿಲ್ ಎರಡ್ ಸಾವಿರದ ಹತ್ತೊಂಬತ್ತು, ಜೂನ್ ಎರಡ್ ಸಾವಿರದ ಹತ್ತೊಂಬತ್ತು, ಜುಲೈ ಎರಡ್ ಸಾವಿರದ ಇಪ್ಪತ್ತೆರಡು ಹಾಗೂ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೆರಡು. ಇಷ್ಟು ಅತೀ ಹೆಚ್ಚಿಗೆ ಒಂದು ವಿಷಯದ ಮೇಲೆ ನಮಗೆ ಕೇಳಿದ್ದಾರೆ ಅಂದ್ರೆ ಅದು ಇಂಟರ್ನೆಟ್ ವಿಷಯದ ಮೇಲೇನೆ ಕೇಳಿದ್ದಾರೆ. ಸೊ ಮಕ್ಕಳೇ, ಈ ವರ್ಷ ಮ್ಯಾಕ್ಸಿಮಮ್ ಚಾನ್ಸ್ ಇದಾವೆ ಇಂಟರ್ನೆಟ್ ಮೇಲೇನೆ ನಿಮಗೆ ಮೂವತ್ತೇಳನೇ ಪ್ರಶ್ನೆಯಲ್ಲಿ ಆ ಮೂರು ವಿಷಯಗಳಲ್ಲಿ ಒಂದು ವಿಷಯ ಇಂಟರ್ನೆಟ್ ಬಗ್ಗೆ ಮ್ಯಾಕ್ಸಿಮಮ್ ಆಗಿ ಮೋರ್ ದೆನ್ ನೈಂಟಿ ಪರ್ಸೆಂಟ್ ಚಾನ್ಸಸ್ಗಳಿದಾವೆ ಇಂಟರ್ನೆಟ್ ವಿಷಯದ ಮೇಲೇನೆ ನಿಮಗೆ ಮಕ್ಕಳೇ ನಿಬಂಧವನ್ನ ಕೇಳ್ತಾರೆ. ಸೊ ಇಲ್ಲಿ ಏನ್ ಮಾಡ್ಬೇಕು ಅಂದ್ರೆ ಬುಲೆಟ್ ಪಾಯಿಂಟ್ಸ್ ಗಳನ್ನ ಕೊಟ್ಟಿರ್ತಾರೆ, ನಾಲ್ಕು ಒಂದು ವಿಷಯನ ಕೊಟ್ಟಿರ್ತಾರೆ ಇಂಟರ್ನೆಟ್ ಬಗ್ಗೆ. ವಿಷಯನ ಟೈಟಲ್ ಅನ್ನ ನೋಡುವುದಾದ್ರೆ ಈವರೆಗೆ ಯಾವೆಲ್ಲ ಟೈಟಲ್ ಮೇಲೆ ಕೇಳಿದ್ದಾರೆ ಅಂದ್ರೆ ಇಂಟರ್ನೆಟ್ ಸೆ ಲಾಭ ಔರ್ ಹಾನಿ, ಇಂಟರ್ನೆಟ್ ಏಕ್ ವರದಾನ್ ಹೈ, ಅಥವಾ ಕೇವಲ ಇಂಟರ್ನೆಟ್ ವಿಷಯದ ಬಗ್ಗೆನೇ ಕೇಳಿದ್ದಾರೆ. ಇನ್ನೊಂದ್ಸಲ ಇಂಟರ್ನೆಟ್ ಏಕ್ ವರದಾನ್ ಹೈ, ಇಂಟರ್ನೆಟ್ ಸೆ ಲಾಭ, ಇಂಟರ್ನೆಟ್ ಕಿ ಉಪಯೋಗಿತಾ.
ಇಂಟರ್ನೆಟ್ ಕಾ ಯೋಗದಾನ್, ಹೀಗೆ ಹಲವಾರು ವಿಷಯಗಳ ಮೇಲೆ ಟೈಟಲ್ ಅನ್ನ ಚೇಂಜ್ ಮಾಡಿದ್ದಾರೆ. ಆದ್ರೆ ಇಂಟರ್ನೆಟ್ ವಿಷಯದ ಮೇಲೆನೆ ನಮಗೆ ನಿಬಂಧ ಬರೀಬೇಕಾಗಿರುವಂತದ್ದು. ಸೊ ಮೊಟ್ಟ ಮೊದಲನೇ ಪಾಯಿಂಟ್ ಏನಿರ್ತದೆ, ಒಂದು ಭೂಮಿಕಾ ಕೊಟ್ಟಿರಬಹುದು, ಒಂದು ಅರ್ಥ ಕೊಟ್ಟಿರಬಹುದು, ಅಥವಾ ಒಂದು ಪ್ರಸ್ತಾವನವನ್ನು ಕೊಟ್ಟಿರಬಹುದು. ಸೊ ಈ ಮೂರರಲ್ಲಿ ಯಾವ್ದಾದ್ರು ಒಂದೇ, ನಮ್ಮ ವಿಷಯ ಒಂದೇ ಇರ್ತದೆ, ಅದನ್ನೇ ಬರೀಬೇಕು. ಬುಲೆಟ್ ಪಾಯಿಂಟ್ಸ್ ಗಳನ್ನ ಯಾವ್ದು ಬೇಕಾದ್ರೂ ಕೊಟ್ಟರೆ ನಮ್ಮ ಇಂಟರ್ನೆಟ್ ಪಾಠದ ಮೇಲೇನೆ ನಾವು ಬರೀಬೇಕಾಗಿರುವಂತದ್ದು. ಇಲ್ಲಿ ಏನ್ ಬರೀಬೇಕಂದ್ರೆ ಇಂಟರ್ನೆಟ್ ಕಾ ಮತ್ಲಬ್ ಕ್ಯಾ ಹೈ ಅಥವಾ ಇಂಟರ್ನೆಟ್ ಕಾ ಅರ್ಥ ಕ್ಯಾ ಹೈ ಎನ್ನುವಂಥದ್ದು ಬರೆದ್ರೆ ಸಾಕು. ಯಾಕಂದ್ರೆ ಕೇವಲ ಹನ್ನೆರಡರಿಂದ ಹದಿನೈದು ವಾಕ್ಯಗಳಲ್ಲಿ ಮಾತ್ರ ನಾವು ಏನ್ ಮಾಡ್ಬೇಕಾಗಿರುವಂತದ್ದು ಮಕ್ಕಳೇ, ನಿಬಂಧವನ್ನ ಬರಿಬೇಕಾಗಿರುವಂತದ್ದು. ನಾಲ್ಕು ಅಂಕಗಳು ಇಲ್ಲಿಂದ ಅವಶ್ಯವಾಗಿ ಇಷ್ಟು ಬರೆದ್ರೆ, ನೀಟಾಗಿ ಬರೆದ್ರೆ ನಿಮಗೆ ನಾಲ್ಕು ಅಂಕಗಳು ಲಭಿಸ್ತವೆ. ಎರಡನೇದಾಗಿ ಏನ್ ಕೇಳಿರ್ತಾರೆ, ಎರಡನೇ ಹಾಗೂ ಮೂರನೇ ಬುಲೆಟ್ ಪಾಯಿಂಟ್ಗಳು ಏನಿರ್ತವೆ ಅಂದ್ರೆ ಉಪಯೋಗ ಏವಂ ಕ್ಷೇತ್ರ ಅಂತ ಕೊಟ್ಟಿರಬಹುದು, ಉಪಯೋಗ ಅಥವಾ ಸುವಿಧಾಯ ಅಂತ ಕೊಟ್ಟಿರಬಹುದು, ತದನಂತರ ಕ್ಷೇತ್ರವ ಉಪಯೋಗ ಅಂತ ಕೊಟ್ಟಿರಬಹುದು. ಹೀಗೆ ಇದೇ ಮ್ಯಾಕ್ಸಿಮಮ್ ಕೇಳಿದ್ದಾರೆ. ಮೂರನೇ ಬುಲೆಟ್ ಪಾಯಿಂಟ್ ಏನಿರ್ತದೆ, ಹಾನಿ ಅಂತ ಕೊಟ್ಟಿರ್ತಾರೆ, ತದನಂತರ ದುಷ್ಪರಿಣಾಮ ಅಂತ ಕೊಟ್ಟಿದ್ದಾರೆ, ಆಜ್ಗೆ ಅವಶ್ಯಕತೆ ಏನಿದೆ ಅದನ್ನ ಕೇಳಿದ್ದಾರೆ. ತದನಂತರ ನಾಲ್ಕನೇ ಬುಲೆಟ್ ಪಾಯಿಂಟ್ ಏನಿರ್ತದೆ ಅಂದ್ರೆ ಉಪಸಂಹಾರ ಇರ್ತದೆ. ಸೊ ಮೊಟ್ಟ ಮೊದಲನೇದಾಗಿ ಅರ್ಥ ಬರಿಬೇಕು, ಎರಡನೇದಾಗಿ ಲಾಭಗಳನ್ನ ಬರಿಬೇಕು. ಮಕ್ಕಳು ವಿಷಯ ವಿಸ್ತಾರ ಮಾಡುವಾಗ ಇಂಟರ್ನೆಟ್ಗೆ ಸುವಿಧಾಯ ಉಪಯೋಗ ತಥಾ ಕ್ಷೇತ್ರ ಅಂತ ಬರೆದಾಗ ವಿಡಿಯೋ ಕಾನ್ಫರೆನ್ಸ್ ಬಗ್ಗೆ ಬರೀಬೇಕು, ಇ ಗವರ್ನೆನ್ಸ್ ಬಗ್ಗೆ ಬರೀಬೇಕು, ತದನಂತರ ಇಂಟರ್ನೆಟ್ ಬ್ಯಾಂಕಿಂಗ್ ಬಗ್ಗೆ ಬರೀಬೇಕು, ಸೂಚನಾ ಸಂಚಾರ ಸೂಚನಾ ಕೆ ಕ್ಷೇತ್ರ ಮೇ ಇಂಟರ್ನೆಟ್ ಕಾ ಮಹತ್ವ ಅದರ ಬಗ್ಗೆ ಬರೀಬೇಕು, ತದನಂತರ ಏನೆಲ್ಲ ಲಾಭಗಳಿದ್ದಾವೆ ಸೋಷಿಯಲ್ ನೆಟ್ವರ್ಕಿಂಗ್ ಬಗ್ಗೆ ಬರೀಬೇಕು. ಅದನ್ನು ಬುಲೆಟ್ ಪಾಯಿಂಟ್ಗಳನ್ನು ಮಾಡಿ ಮಕ್ಕಳೇ ತಾವುಗಳು ಬರೆದ್ರೆ ಎರಡನೇ ಹಾಗೂ ಮೂರನೇ ನಮ್ಮ ಬುಲೆಟ್ ಪಾಯಿಂಟ್ಗಳು ಕವರ್ ಆಗ್ತವೆ. ತದನಂತರ ಇಂಟರ್ನೆಟ್ ಸೆ ಹಾನಿಯ, ಕೊನೆಯದಾಗಿ ನಮ್ಮ ಪಾಠದಲ್ಲಿ ಬಂದಿರುವಂತದ್ದು ಲಾಸ್ಟ್ ಪ್ಯಾರ ಏನಿದೆ, ಇಂಟರ್ನೆಟ್ ಸೆ ಹಾನಿ, ಇಂಟರ್ನೆಟ್ ಏಕ್ ಅಭಿಶಾಪ್ ಹೈ, ಇದರ ಬಗ್ಗೆನೂ ಕೂಡ ಹಾನಿಗಳ ಬಗ್ಗೆನೂ ಕೂಡ ಮೆನ್ಷನ್ ಮಾಡಿ ಕೊನೆಯದಾಗಿ ಉಪಸಂಹಾರವನ್ನ ತಾವುಗಳು ಮಕ್ಕಳೇ ಬರಿಬೇಕಾಗಿರುವಂತದ್ದು. ಇಷ್ಟು ಬರೆದ್ರೆ ಮಕ್ಕಳೇ ನಿಮಗೆ ನಾಲ್ಕು ಅಂಕಗಳು ಲಭಿಸ್ತವೆ. ಸೊ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಇದೇ ಇಂಟರ್ನೆಟ್ ಕ್ರಾಂತಿನೇ ಹೇಳ್ತಾರೆ ಎನ್ನುವಂಥದ್ದು ಮ್ಯಾಕ್ಸಿಮಮ್ ಚಾನ್ಸ್ ಇದೇ. ಏಕೆ ಅಂದ್ರೆ ಹೋದ ವರ್ಷ ಏನ್ ಮಾಡಿದ್ದಾರೆ, ನಮ್ಮ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಏಪ್ರಿಲ್ ಮೇನ್ ಎಕ್ಸಾಮ್ ಅಲ್ಲಿ ಜನಸಂಖ್ಯೆಗೆ ಸಮಸ್ಯೆ ಬಗ್ಗೆ ಕೇಳಿದ್ದಾರೆ, ಇಂಟರ್ನೆಟ್ ಬಗ್ಗೆ ಕೇಳಿದ್ದಿಲ್ಲ. ಸೊ ಹೀಗಾಗಿ ಈ ವರ್ಷ ಏನ್ ಮಾಡ್ತಾರೆ, ಇಂಟರ್ನೆಟ್ ಬಗ್ಗೆನೇ ಕೇಳ್ತಾರೆ. ಯಾಕಂದ್ರೆ ಪ್ರತಿ ವರ್ಷ ಎರಡ್ ಸಾವಿರದ ಹದಿನೈದರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರವರೆಗೆ ನಾನು ಗಮನಿಸಿದ ಪ್ರಕಾರ ಏನಾಗಿದೆಪ್ಪ ಅಂತಂದ್ರೆ ಒಂದು ಇಂಟರ್ನೆಟ್, ಒಂದು ಜನಸಂಖ್ಯೆಗೆ ಸಮಸ್ಯೆ, ಈ ಎರಡರಲ್ಲಿ ಯಾವ್ದಾದ್ರು ಒಂದು ವಿಷಯ ಫಿಕ್ಸ್ ಆಗಿ ಮಕ್ಕಳೇ ಇದ್ದೇ ಇರ್ತದೆ. ಸೊ ಹೋದ ವರ್ಷ ಜನಸಂಖ್ಯೆಗೆ ಕೇಳಿದ್ದಾರೆ. ಸೊ ಈ ವರ್ಷ ಏನ್ ಮಾಡ್ಬೋದು, ಇಂಟರ್ನೆಟ್ ಅನ್ನು ಕೇಳಬಹುದು ಕೇಳಬಹುದು. ಇನ್ನು ಎರಡನೇದಾಗಿ ನಮಗೆ ಮಾಡಬೇಕಾಗಿರುವಂತಹ ನಿಬಂಧ ಯಾವುದು ಅಂದ್ರೆ ಜನಸಂಖ್ಯಾಕ್ಕೆ ಸಮಸ್ಯೆ. ನಮ್ಮ ಪುಸ್ತಕದ ಹಿಂದ್ಗಡೆ ವ್ಯಾಕರಣ ಭಾಗದಲ್ಲಿ ಅದನ್ನು ಕೊಟ್ಟಿದ್ದಾರೆ. ಏಪ್ರಿಲ್ ಎರಡ್ ಸಾವಿರದ ಹದಿನಾರು, ತದನಂತರ ಜೂನ್ ಎರಡ್ ಸಾವಿರದ ಹದಿನೇಳು, ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತು, ಜೂನ್ ಎರಡ್ ಸಾವಿರದ ಹದಿನಾರು, ಏಪ್ರಿಲ್ ಎರಡ್ ಸಾವಿರದ ಹದಿನೆಂಟು, ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತು ಹಾಗೂ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೇನೆ ಜನಸಂಖ್ಯಾ ಕಿ ಸಮಸ್ಯೆ ಅಥವಾ ಆಬಾದಿ ಕಿ ಸಮಸ್ಯೆ ಟೈಟಲ್ನ ಚೇಂಜ್ ಮಾಡಬಹುದು, ವಿಷಯ ಅದೇ ಇರ್ತದೆ. ಇಲ್ಲಿ ನಾಲ್ಕು ಬುಲೆಟ್ ಪಾಯಿಂಟ್ಗಳನ್ನ ಮ್ಯಾಕ್ಸಿಮಮ್ ಆಗಿ ಅದನ್ನೇ ರಿಪೀಟೆಡ್ಲಿ ಕೇಳಿದ್ದಾರೆ. ಅರ್ಥ ಅಥವಾ ವ್ಯಾಖ್ಯಾ ಅಂತ ಮೊದಲನೇ ನಮ್ಮ ಸಬ್ ಟೈಟಲ್ ಇರ್ತದೆ. ವೃದ್ಧಿ ಕೆ ಕಾರಣ ಔರ್ ಪರಿಣಾಮ ಅಂತ ಇರ್ತದೆ, ಅಥವಾ ಜನಸಂಖ್ಯಾ ವೃದ್ಧಿ ಕೆ ಕಾರಣ ಅಂತ ಕೇಳಿರ್ತಾರೆ, ಜನಸಂಖ್ಯಾ ವೃದ್ಧಿ ಕೆ ನಿಯಂತ್ರಣ ಅಂತ ಕೇಳಿರ್ತಾರೆ, ಕೊನೆಯದಾಗಿ ಉಪಸಂಹಾರ ಅಂತ ಕೇಳ್ತಾರೆ. ಸೊ ಜನಸಂಖ್ಯೆ ಅತಿ ಇಂಪಾರ್ಟೆಂಟ್ ಆಗಿರುವಂತದ್ದನ್ನು ಕೂಡ ಇಂಟರ್ನೆಟ್ ಆದ್ಮೇಲೆ ಎರಡನೇ ಇಂಪಾರ್ಟೆಂಟ್ ನಮ್ಮ ನಿಬಂಧ ಯಾವುದು ಅಂದ್ರೆ ಜನಸಂಖ್ಯಾಕ್ಕೆ ಸಮಸ್ಯೆ. ಈ ಎರಡರಲ್ಲಿ ಒಂದಾದ್ರೂ ಫಿಕ್ಸ್ ಮಕ್ಕಳೇ ನಮಗೆ ವಾರ್ಷಿಕ ಪರೀಕ್ಷೆಗೆ ಪ್ರತಿ ವರ್ಷನೂ ಕೂಡ ಕೇಳಿದ್ದಾರೆ, ಯಾವ ವರ್ಷನೂ ಕೂಡ ಸ್ಕಿಪ್ ಮಾಡಿಲ್ಲ. ಎರಡರಲ್ಲಿ ಯಾವ್ದಾದ್ರು ಒಂದು, ಮೂರು ಕೊಟ್ಟಿರ್ತಾರಲ್ಲ, ಅದರಲ್ಲಿ ಯಾವ್ದಾದ್ರು ಒಂದಾದ್ರೂ ಈ ಒಂದು ವಿಷಯದ ಮೇಲೆ ನಿಬಂಧ ಇದ್ದೇ ಇದೆ. ಇನ್ನು ಕೊನೆಯದಾಗಿ ಮಕ್ಕಳು ಇನ್ನೊಂದು ನಿಮಗೆ ನಿಬಂಧವನ್ನ ಹೇಳ್ತಾ ಇದ್ದೀನಿ, ಹಲವಾರು ಸಲ ಅದನ್ನು ಕೂಡ ಕೇಳಿದ್ದಾರೆ. ಯಾವ್ದಂದ್ರೆ ನಮ್ಮ ಪರಿವಿಡಿ, ಅವಾಗ್ಲಿಂದ ನಾನು ಹೇಳಿದೆ, ನಮ್ಮ ಪರಿವಿಡಿಯನ್ನು ಗಮನಿಸಿದ ಕರ್ನಾಟಕ ಸಂಪದ ಅಲ್ಲಿನೂ ಕೂಡ ಏನಿದೆ, ಸಾಹಿತ್ಯಿಕ ವಿಧ ನಿಬಂಧ ಇದೆ. ಸೊ ಅಲ್ಲಿನೂ ಕೂಡ ಮೂರಿಂದ ನಾಲ್ಕು ಸಲ ಕರ್ನಾಟಕದ ಬಗ್ಗೆನೂ ಕೂಡ ನಿಬಂಧವನ್ನ ಕೇಳಿದ್ದಾರೆ, ಅದನ್ನೂ ಕೂಡ ಮಾಡಬೇಕು ಮಕ್ಕಳೇ. ಸೊ ಮೇರಾ ಕರ್ನಾಟಕ ಮಹಾನ್ ಎನ್ನುವಂಥ ವಿಷಯದ ಮೇಲೆ ಕೇಳಿದ್ದಾರೆ ಹಲವಾರು ಸಲ, ಅಥವಾ ಕರ್ನಾಟಕ ವೈಭವ್ ಎನ್ನುವಂಥ ವಿಷಯದ ಮೇಲೆ ಕೇಳಿದ್ದಾರೆ, ಅಥವಾ ಕರ್ನಾಟಕ ರಾಜ್ಯ ಅಂತ ಕೊಟ್ಟಿದ್ದಾರೆ, ಅಥವಾ ಮೇರಾ ಕರ್ನಾಟಕ ಮಹಾನ್ ಎನ್ನುವಂಥದ್ದು. ಹೋದ ವರ್ಷ ನಾವು ನೋಡುವುದಾದರೆ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೇನೆ ಕರ್ನಾಟಕ ರಾಜ್ಯದ ಬಗ್ಗೆ ನಿಬಂಧವನ್ನು ಕೇಳಿದರು, ಅಥವಾ ಕರ್ನಾಟಕ ವೈಭವ್. ಹೀಗೆ ನಾಲ್ಕು ಬುಲೆಟ್ ಪಾಯಿಂಟ್ಸ್ಗಳು ಇರ್ತವೆ. ಮೇರಾ ಕರ್ನಾಟಕ ಮಹಾನ್ ಅಂತ ವಿಷಯ ಕೊಟ್ಟರು ಅಂದ್ರೆ ವಿಷಯ ಪ್ರವೇಶ ಫಸ್ಟ್ ವಿಷಯ ಪ್ರವೇಶ ಅಂತ ಇರ್ತದೆ, ಅಥವಾ ಪ್ರಸ್ತಾವನೆ ಅಂತ ಇರ್ತದೆ. ತದನಂತರ ಪ್ರಾಕೃತಿಕ ಸೌಂದರ್ಯ ಇರಬಹುದು, ಅಥವಾ ಪ್ರಾಕೃತಿಕ ಪರಿವೇಶ ಅಂತ ಇದೆ, ಅಥವಾ ಕರ್ನಾಟಕಕ್ಕೆ ವಿಶೇಷತೆ ಅಂತ ಕೊಟ್ಟಿದ್ದಾರೆ, ಅಥವಾ ವಿಶೇಷತೆ ಕೊಟ್ಟಿದ್ದಾರೆ. ಕೊನೆಯದಾಗಿ ಉಪಸಂಹಾರವನ್ನು ಕೊಟ್ಟಿದ್ದಾರೆ. ಮೊದಲನೇದಾಗಿ ಪ್ರಾಕೃತಿಕ ಸೌಂದರ್ಯದ ಬಗ್ಗೆ ಬರೀಬೇಕು. ತದನಂತರ सिलिकॉन सिटी बेंगलुरु के बारे में बृहद संस्थाएं कौन कौन सी हैं, कर्नाटक को चंदन का आगर क्यों कहा जाता है, कर्नाटक में कौन कौन सी नदी तथा बांध बनाए गए हैं, कर्नाटक की शिल्पकला का वर्णन कीजिए. ಈಗಾಗಲೇ ನಾವು ಆ ಪ್ರಶ್ನೆಯನ್ನು ಮಾಡಿದ್ದೀವಿ, ಅದನ್ನು ಕೂಡ ಬರೀಬೇಕು. ತದನಂತರ ಕರ್ನಾಟಕಕ್ಕೆ ಶ್ರೀವೃದ್ಧಿ ಮೇ ಕರ್ನಾಟಕಕ್ಕೆ ಸಾಹಿತ್ಯಕಾರಂ ಕಿ ದೇನ್, ಇಷ್ಟೆಲ್ಲ ವಿಷಯವನ್ನ ಕವರ್ ಮಾಡಿಕೊಂಡು ಕೊನೆಯದಾಗಿ ಉಪಸಂಹಾರವನ್ನು ಬರೆದರೆ ಮಕ್ಕಳೇ ನಮಗೆ ನಾಲ್ಕು ಅಂಕಗಳು ಲಭಿಸ್ತವೆ. ಸೊ ಮಕ್ಕಳು, ಇದಾಗಿತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಯಾವ ನಿಬಂಧವನ್ನ ಕೇಳ್ತಾರೆ. ಸೊ ಮ್ಯಾಕ್ಸಿಮಮ್ ಆಗಿ ನೀವು ಮಾಡಬೇಕಾಗಿರುವಂತದ್ದು ಇಂಟರ್ನೆಟ್ ಕ್ರಾಂತಿಯಿಂದನೇ ಮಕ್ಕಳೇ ತಾವುಗಳು ಮಾಡಿ. ಇಂಟರ್ನೆಟ್ ವಿಷಯದ ಮೇಲೆ ಈ ವರ್ಷ ಫಿಕ್ಸ್ ಆಗಿ ಪ್ರಶ್ನೆ ಕೇಳೇ ಕೇಳ್ತಾರೆ. ಎರಡನೇದಾಗಿ ಜನಸಂಖ್ಯೆ, ಈ ಎರಡಂತೂ ಫಿಕ್ಸ್ ಮಕ್ಕಳೇ ತಾವುಗಳು ಮಾಡಲೇಬೇಕು. ಯಾಕಂದ್ರೆ ಪ್ರತಿ ವರ್ಷನೂ ಕೂಡ ಮೂರು ನಿಬಂಧಗಳಲ್ಲಿ ಇದು ಒಂದು ನಿಬಂಧ ಫಿಕ್ಸ್ ಇದ್ದೇ ಇದೆ. ಒಂದು ಜನಸಂಖ್ಯೆ ಆದ್ರೂ ಇದೆ, ಅಥವಾ ತದನಂತರ ಇಂಟರ್ನೆಟ್ ಬಗ್ಗೆ ಆದ್ರೂ ವಿಷಯದ ಬಗ್ಗೆ ಕೇಳಿದ್ದಾರೆ. ಹಲವಾರು ಸಲ ಕರ್ನಾಟಕ ರಾಜ್ಯದ ಬಗ್ಗೆನೂ ಕೇಳಿದ್ದಾರೆ. ಮಿಕ್ಕಿದ ಇನ್ನೂ ಎರಡು ವಿಷಯಗಳ ಮೇಲೆ ಇರ್ತದೆ, ಆದ್ರೆ ಇದು ಫಿಕ್ಸ್ ಇರ್ತದೆ ಮಕ್ಕಳೇ. ಸೊ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಈ ಒಂದು ವಿಷಯಗಳ ಮೇಲೆ ನಿಮಗೆ ನಿಬಂಧನ ಕೇಳ್ತಾರೆ. ಮ್ಯಾಕ್ಸಿ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ JAKAR ACADEMYಯನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಹಂಚಿಕೊಳ್ಳಿ. ಹಾಗೂ ಮುಂಬರುವಂತಹ ವಾರ್ಷಿಕ ಪರೀಕ್ಷೆಯಲ್ಲಿ ಅತಿ ಹೆಚ್ಚಿಗೆ ಅಂಕಗಳನ್ನು ಗಳಿಸಿ ಹಾಗೂ ಎಂಬತ್ತಕ್ಕೆ ಎಂಬತ್ತು ಅಂಕಗಳನ್ನ ಹಿಂದಿ ವಿಷಯದಲ್ಲಿ ಗಳಿಸಿ. ಏನಾದರೂ ಡೌಟ್ಸ್ಗಳಿದ್ದಲ್ಲಿ ನೀವು ಕಮೆಂಟ್ಸ್ ಬಾಕ್ಸ್ ಅಲ್ಲಿ ಕಮೆಂಟ್ ಅನ್ನ ಮಾಡಬಹುದು. ಹಾಗೂ ಎಲ್ಲ ಪಾಠಗಳ ಮೇಲೆ ಇಂಪಾರ್ಟೆಂಟ್ ಯಾವೆಲ್ಲ ಪ್ರಶ್ನೆಗಳನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಕೇಳ್ತಾರೆ ಎನ್ನುವಂಥದ್ದನ್ನ ನಾನು ಏನ್ ಮಾಡಿದ್ದೀನಿ, ಲಿಸ್ಟ್ ಔಟ್ ಅನ್ನು ಮಾಡಿದ್ದೀನಿ, ಎಲ್ಲ ಪಾಠಗಳನ್ನು ಮಾಡಿದ್ದೀನಿ. ಒಂದೇ ಒಂದು ಪಾಠವನ್ನು ಬಿಟ್ಟಿದ್ದೀನಿ, ಅದು ಯಾವುದು ಅಂದ್ರೆ ಪಹಲಾ ಮಕ್ಕನ್. ಯಾಕಂದ್ರೆ ಈಸಿ ಆಗಿದೆ, ಒಂದ್ ಅಥವಾ ಎರಡು ಅಂಕಗಳು ಬರ್ತವೆ. ಸೊ ಅದಕ್ಕಾಗಿ ಅದನ್ನು ಸ್ಕಿಪ್ ಮಾಡಿ ಮಿಕ್ಕಿದ ಎಲ್ಲನೂ ಕೂಡ ಹದಿನಾರು ಪಾಠಗಳ ಮೇಲೆ ಪದ್ಯ ಪಾಠ ಹಾಗೂ ಗದ್ಯ ಪಾಠ ಎರಡುಗಳ ಮೇಲೆ ನಾನು ವಿಡಿಯೋನ ಮಾಡಿದ್ದೀನಿ. ಹೋಗಿ ನೀವು JAKAR ACADEMY play list ಅಲ್ಲಿ ಅದನ್ನ ಚೆಕ್ಔಟ್ ಮಾಡಬಹುದು. ಸೊ ಈ ಒಂದು ವಿಡಿಯೋ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಹಂಚಿಕೊಳ್ಳಿ. ಮತ್ತೆ ನಾವು ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್.